ಅಡಿಗಾಸ್ ಯಾತ್ರಾ ಪ್ರವಾಸೋದ್ಯಮದಲ್ಲಿ ಸಾರ್ಥಕ ಮೂವತ್ತು ವರ್ಷಗಳು. ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಅಡಿಗಾಸ್ ಯಾತ್ರಾ ಈ ಕ್ಷೇತ್ರದಲ್ಲಿ ತನ್ನ ಮೂವತ್ತು ವರ್ಷಗಳನ್ನು ಪೂರ್ಣಗೊಳಿಸಿರುವ ಮಹತ್ವದ ಸಾಧನೆಯನ್ನು ಆಚರಿಸುವ ಸಲುವಾಗಿ ಪ್ರವಾಸಿಗರ ದಿನವನ್ನು ಆಯೋಜಿಸಿತ್ತು. ಅದ್ಭುತ ಪ್ರವಾಸ ಅನುಭವಗಳಿಗೆ ಹೆಸರಾದ ಅಡಿಗಾಸ್ ಸಂಸ್ಥೆ ಭಾರತ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆಯಾಗಿ ಗುರುತಿಸಲ್ಪಟ್ಟಿದೆ. ಈ ಆಚರಣೆಯನ್ನು ಜನವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಸಿಯಾ ಭವನ, ವಿಜಯನಗರ, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಎಂಜಿ ರಾಜಗೋಪಾಲ್, ಕಾಸಿಯಾ ಅಧ್ಯಕ್ಷರು ಮತ್ತು ಶ್ರೀ ಎಸ್ ಎನ್ ನರಸಿಂಹಮೂರ್ತಿ, ಹಾಸ್ಯ ಬರಹಗಾರ ಮತ್ತು ಲೇಖಕರು ಉಪಸ್ಥಿತರಿದ್ದರು. ಅವರ ಉಪಸ್ಥಿತಿ ಈ ಸಮಾರಂಭದ ಶೋಭೆಯನ್ನು ಹೆಚ್ಚಿಸಿತು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ಕರ್ನಾಟಕದ ಹೆಮ್ಮೆಯ ಗಾಯಕ ಶ್ರೀಯುತ ಶ್ರೀ ಹರ್ಷ ಅವರಿಂದ ಸಂಗೀತ ಸಂಜೆಯನ್ನು ಏರ್ಪಡಿಸಲಾಗಿತ್ತು. ಸಂಸ್ಥೆಯ ಪ್ರತಿಷ್ಠಿತ ಪ್ರವಾಸಿಗರ ಸಮಾಗಮ ಹಾಗೂ ಭಾಗವಹಿಸುವಿಕೆ ಕಾರ್ಯಕ್ರಮದ ಯಶಸ್ಸಿಗೆ ಹಿಡಿದ ಕೈಗನ್ನಡಿಯಾಗಿತ್ತು. ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಎಲ್ಲ ಪ್ರವಾಸಿಗರು ಹಾಗೂ ಸಮರ್ಪಿತ ಸಿಬ್ಬಂದಿ ವರ್ಗಕ್ಕೆ ವಂದಿಸುತ್ತಾ ಅಡಿಗಾಸ್ ಯಾತ್ರಾ ಸಂಸ್ಥಾಪಕ ಕೆ ನಾಗರಾಜ ಅಡಿಗರು ಸತತ ಪರಿಶ್ರಮ, ಸೇವಾ ಮನೋಭಾವ ಹಾಗೂ ದಕ್ಷತೆಯ ಮೂಲಕ ಅಡಿಗಾಸ್ ಸಂಸ್ಥೆ ಮನೆ ಮಾತಾಗಿದೆ. ನಂಬಿಕೆ ಹಾಗೂ ವಿಶ್ವಾಸ ನಮ್ಮ ಧ್ಯೇಯವಾಗಿದೆ. ನಿಮ್ಮೆಲ್ಲರ ಸಹಕಾರ ಹಾಗೂ ಪ್ರೋತ್ಸಾಹವನ್ನು ಸದಾ ಬಯಸುತ್ತೇನೆ ಎಂದು ಅನಿಸಿಕೆಯನ್ನು ಹಂಚಿಕೊಂಡರು. ಕಳೆದ ವಾರ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಅಡಿಗಾಸ್ ಯಾತ್ರಾ ಪ್ರಕಟಿಸಿರುವ ಮೂವತ್ತೊಂದನೇ ವರ್ಷದ ಪ್ರಯುಕ್ತ ಯಾತ್ರಾ ಎರಡ್ ಸಾವಿರದ ಇಪ್ಪತ್ತೈದು ಪ್ರವಾಸಿ ಕೈಪಿಡಿಯನ್ನು ಬಿಡುಗಡೆಗೊಳಿಸಿದ್ದಾರೆ. ಈ ಕೈಪಿಡಿಯಲ್ಲಿ ಐನೂರಕ್ಕೂ ಅಧಿಕ ವೈವಿಧ್ಯಮಯ ಪ್ರವಾಸಿ ಸ್ಥಾನಗಳ ಸಂಪೂರ್ಣ ವಿಷಯಗಳನ್ನೊಳಗೊಂಡಿದೆ ಎಂದು ನೆರೆದಿದ್ದವರೊಂದಿಗೆ ಈ ವಿಷಯವನ್ನು ಸಂತೋಷದಿಂದ ಹೇಳಿದರು.
ಯಾತ್ರಾ ಪ್ರಾರಂಭವಾಗಿ ಪ್ರವಾಸೋದ್ಯಮದಲ್ಲಿ ಇವತ್ತು ಮೂವತ್ತು ವರ್ಷಗಳನ್ನು ಪೂರೈಸಿದೆ. ಇದು ಮೂವತ್ತೊಂದನೇ ವರ್ಷ. ಅದನ್ನು ನಾವು ಪ್ರವಾಸಿಗರನ್ನೆಲ್ಲ ಒಟ್ಟು ಸೇರಿಸಿ ಒಂದು ಪ್ರವಾಸಿಗರ ದಿನ ಅಂತ ಮಾಡುವಂಥ ಒಂದು ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಅದೇ ಪೂರ್ವಕವಾಗಿ ಇವತ್ತು ಕಾಸಿಯಾದಲ್ಲಿ ಆಡಿಟೋರಿಯಮಲ್ಲಿ ಪ್ರವಾಸಿಗರ ದಿನವನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ವಿಶೇಷ ಅತಿಥಿಗಳ ಅತಿಥಿಗಳಾಗಿ ನಮ್ಮ ನರಸಿಂಹಮೂರ್ತಿಯವರು, ಹಾಸ್ಯ ಲೇಖಕರು, ಹಾಗೆ ನಮ್ಮ ಇವರು ನಮ್ಮ ಗ್ರಾಹಕರು ಹೌದು, ಹಾಗೆ ಶ್ರೀಹರ್ಷ ಅವರು, ಇವರು ನಮ್ಮ ಗ್ರಾಹಕರು ಹಾಗೂ ಖ್ಯಾತ ಗಾಯಕರು. ನಾವು ಅದಕ್ಕೆ ನಮ್ಮ ಗ್ರಾಹಕರನ್ನೇ ನಮ್ಮ ಗೆಸ್ಟ್ ಮಾಡ್ಕೊಳ್ಳೋಣ ಅಂತ ಒಂದು ಆಲೋಚನೆ ಬಂತು ನಮಗೆ. ಹಾಗಾಗಿ ಇನ್ನೊಬ್ಬರು ಬರೋರಿದ್ದರು, ರಾಮಕೃಷ್ಣ ಚಿತ್ರನಟ, ಅವರು ನಮ್ಮ ಗ್ರಾಹಕರು, ಆದರೆ ಅವರು ಈಗ ಊರಲ್ಲಿ ಸೆಟ್ಲಾಗಿದ್ದಾರೆ ಅಂತ ಹೇಳಿದರು. ಅದಕ್ಕಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹಾಗೆ ಎಲ್ಲರೂ ಈ ಕಾರ್ಯಕ್ರಮವನ್ನು ಆನಂದಿಸಬೇಕು. ನಮ್ಮ ಸಂಸ್ಥೆಯಿಂದ ನಮ್ಮದು ಯಾವುದೇ ರೀತಿಯ ನಾವು ಆಫರು ಈ ಥರದ್ದೆಲ್ಲ ಕೊಟ್ಟು ಸೇಲ್ ಮಾಡುವಂಥದ್ದೇನಿಲ್ಲ.
ನಮ್ಮಲ್ಲಿ ಏನಂದರೆ ಸತ್ಯವನ್ನೇ ಹೇಳಿ ಸೇಲ್ ಮಾಡಿ ಅಂತ ನಮ್ಮ ಇದಿರ್ತದೆ. ನಾವು ಏನು ಹೇಳ್ತೇವೆ, ಏನು ಕಮಿಟ್ ಆಗಿರ್ತೇವೆ ಅದನ್ನೇ ಕೊಡ್ತೇವೆ. ನಮ್ಮ ಈಗ ಊಟ ಆಗಲಿ, ಉಪಹಾರ ಆಗಲಿ, ನಾವು ಮುಂಚೆ ಹೇಳ್ತೇವೆ ಈ ವ್ಯವಸ್ಥೆ ಈ ಥರನೇ ಇರೋದು, ಅಲ್ಲಿ ಅಲ್ಲಿ ಇರುವಂಥದ್ದು ಲಭ್ಯ ಇರುವಂಥದ್ದನ್ನು ನಾವು ಹೇಳ್ತೇವೆ. ಈಗ ನಾವು ಇರುವಂಥ ಕಡೆ ಎಕ್ಸಾಂಪಲ್ ಈಗ ಸಿಂಗಾಪುರ್, ಮಲೇಷ್ಯಾ, ಥೈಲ್ಯಾಂಡ್ ಇರ್ಬೋದು ಅಥವಾ ಯುರೋಪ್ ಇರ್ಬೋದು, ಇಲ್ಲೆಲ್ಲ ನಾವು ಒಳ್ಳೆ ಇಂಡಿಯನ್ ರೆಸ್ಟೋರೆಂಟಲ್ಲೇ ಊಟ ಕೊಡಿಸ್ತೀವಿ. ವೆಜಿಟೇರಿಯನ್ಸಿಗೆ ವೆಜಿಟೇರಿಯನ್ನು, ಜೈನ್ ಇದ್ದರೆ ಜೈನ್ಸು, ಬೇಕಂದರೆ ಜೈನ್ ಫುಡ್ಡು, ಇವನ್ ನಾನ್ ವೆಜಿಟೇರಿಯನ್ ಇಷ್ಟಪಡುವವರೆಗೂ ಅವರಿಗೆ ಒಂದು ಪ್ರತ್ಯೇಕ ವ್ಯವಸ್ಥೆನೂ ಮಾಡಿರ್ತೇವೆ. ದುಬೈ ಆಗಲಿ ಎಲ್ಲ ಕಡೆಯೂ ಇದೆ. ಹಾಗೆ ಡೊಮೆಸ್ಟಿಕಲ್ಲಂತೂ ನಮ್ಮದು ಸ್ಟ್ಯಾಂಡರ್ಡ್ ಗ್ರೂಪ್ ಟೂರ್ ಅಂತ ಇದೆ, ಅದರಲ್ಲಿ ನಾವು ಇನ್ನೂ ಪ್ಯೂರ್ ವೆಜಿಟೇರಿಯನ್ ಕಿಚನ್ ಸಹ ಕಳಿಸ್ತಾ ಇದ್ದೀವಿ. ಒಳ್ಳೆ ವ್ಯವಸ್ಥೆನೂ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ಪ್ರತಿ ವರ್ಷ ಪ್ರವಾಸಿಗರ ಏನು ಮೆಚ್ಚುಗೆಯನ್ನು ಗಳಿಸ್ತಾ ಇದ್ದೀವಿ. ವರ್ಷದಿಂದ ವರ್ಷ ನಾವು ಪ್ರವಾಸಿಗರು ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ, ಗ್ರೂಪ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಇಲ್ಲೇನೆಂದರೆ ನಾವು ಏನು ಹೇಳ್ತೀವಿ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ತುಂಬ ಚೆನ್ನಾಗಾಯಿತು. ಟ್ವೆಂಟಿ ಫೈವು ಇವಾಗಲೇ ನಮಗೆ ಅದ್ಭುತವಾದಂಥ ರೆಸ್ಪಾನ್ಸ್ ಸಿಕ್ಕಿದೆ. ಈಗ ಆಲ್ರೆಡಿ ನಮ್ಮಲ್ಲಿ ಮಾರ್ಚ್ ಏಪ್ರಿಲ್ದು ಎಲ್ಲ ಏನು ಯುರೋಪ್ ಪ್ರವಾಸ ಎಲ್ಲ ಇವಾಗಲೇ ಏಪ್ರಿಲ್ ಮೇದೆಲ್ಲ ಇವಾಗಲೇ ಆಲ್ರೆಡಿ ಅಡ್ವಾನ್ಸ್ ಬುಕ್ಕಿಂಗ್ ಆಗಿದೆ. ಹಾಗೆ ಕುಂಭಮೇಳ, ಕುಂಭಮೇಳಕ್ಕೆ ನಾವು ಸ್ಪೆಷಲ್ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ಹೊಸ ಪ್ರೋಗ್ರಾಮ್ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕೈಲಾಶ್ ದರ್ಶನ್ ಬೈ ಫ್ಲೈಟ್. ಮುಂಚೆ ಕೈಲಾಶ್ ದರ್ಶನಕ್ಕೆ ನಾವು ಬಿಫೋರ್ ಕೊರೋನಾ ಬೈ ಲ್ಯಾಂಡ್ ಮತ್ತು ಹೆಲಿಕಾಪ್ಟರ್ ಮೂಲಕ ಮಾಡ್ತಾಯಿದ್ವಿ ನೇಪಾಳದಿಂದ. ಈಗ ನಾವು ಈ ಮೊನ್ನೆ ಈಗ ಅನೌನ್ಸ್ಮೆಂಟ್ ಮಾಡಿದ್ದೇನೆ, Kailash Darshan by flight. Flight ಹೇಗೆ ಅಂದರೆ ನಾವು ನೇಪಾಳ್ಗಂಜಕ್ಕೆ ಬೈ ರೋಡಲ್ಲಿ ಕರ್ಕೊಂಡು ಹೋಗಂದರೆ ಲಕ್ನೋ ಫ್ಲೈಟು, ಲಕ್ನೋಯಿಂದ ನೇಪಾಳ್ಗಂಜ್ ಬೈ ರೋಡ್. ನೇಪಾಳ್ಗಂಜಿಂದ ನಾವು ಟಿಬೆಟ್ ಅಂದರೆ ಚೈನಾದ ವಿಶೇಷವಾದ ಪರ್ಮಿಷನ್ ತಗೊಂಡು ನಮ್ಮದೇ ಫ್ಲೈಟ್ ಹಾರ್ತದೆ. ತರ್ಟಿ ಫೈವ್ ಪ್ಯಾಸೆಂಜರ್ಸ್ ಒಂದು ಫ್ಲೈಟಲ್ಲಿರ್ತಾರೆ, ಎಲ್ಲರಿಗೂ ವಿಂಡೋ ಸೀಟ್ ಕೊಡ್ತೀವಿ. ಅವ್ರೇನಂದರೆ ಅದು ಮೌಂಟ್ ಕೈಲಾಸದ ಹತ್ತಿರದವರೆಗೆ ಹೋಗಿ ಕೈಲಾಸ ದರ್ಶನ, ಹಾಗೆ ಗರ್ಭಗುಡಿಯಲ್ಲಿ ದೇವ್ರು ನೋಡ್ತೀವಲ್ಲ ದೂರದಿಂದ, ಹಾಗೆ ನಮಸ್ಕಾರ ಮಾಡಿ ವಾಪಸ್ ಬರುವಾಗೆ ಒಂದು ಗಂಟೆ ಕಾರ್ಯಕ್ರಮ. ಇದೊಂದು ವಿಶೇಷವಾಗಿ ಅನೌನ್ಸ್ಮೆಂಟ್ ಮಾಡಿದ್ದೇವೆ. ಈಗ ಫೆಬ್ರವರಿ ಮಾರ್ಚ್ ಪ್ರತಿಯೊಂದು ತಿಂಗಳಿಗೂ ಒಂದೊಂದು ಬ್ಯಾಚ್ ಮಾಡೋಣ ಅಂತ ಇಟ್ಕೊಂಡಿದ್ದೀವಿ. ಓನ್ಲಿ ತರ್ಟಿ ಫೈವ್ ಮೆಂಬರ್ಸಿಗೆ ಇರ್ತದೆ ಇದು ಅವಕಾಶ. ಪ್ಯೂರ್ ವೆಜಿಟೇರಿಯನ್ ಫುಡ್ ಇರ್ತದೆ. Only two nights three days package. ನೀವು ಕೈಲಾಸ ಕಷ್ಟ ಅಂದರೆ, ಯಾಕಂದರೆ ಕೈಲಾಸಕ್ಕೆ ಹೋಗಲಿಕ್ಕೆ ಪರಿಕ್ರಮ ಅದೆಲ್ಲ ಅಸ್ತಮ, ಬಿ ಪಿ, ಶುಗರ್ ಈ ಥರ ಇದ್ದವರಿಗೆಲ್ಲ ಭಾಳ ಕಷ್ಟ. ಇದು ಏನಿಲ್ಲ, ಇದು ಫ್ಲೈಟಲ್ಲೇ ನೀವು ಇರ್ತೀರಾ, ಜಸ್ಟ್ ಫ್ಲೈಟಲ್ಲೇ, ಬಟ್ ಏನು ಆ ಒಂದು ಜಾಗವನ್ನು ನೋಡುವಂಥದ್ದು. ಇದೊಂದು ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ.
ಪ್ಯಾಕೇಜ್ಗೆ ಅಮೌಂಟ್ ಬಂದು ಎಪ್ಪತ್ತೊಂದು ಸಾವಿರ ಪ್ಲಸ್ ಜಿ ಎಸ್ ಟಿ ಆಗ್ತದೆ. ಆಮೇಲೆ ಫ್ಲೈಟ್ ಚಾರ್ಜ್ ನಾರ್ಮಲ್ ಎಷ್ಟು ಇರ್ತದೆ. ಫೋರ್ ಸ್ಟಾರ್ ಹೋಟೆಲ್ ಇರ್ತದೆ. ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲ ಮೀಲ್ಸು ಮತ್ತು ಪ ಇದು ಫ್ಲೈಟ್ದು ಎಲ್ಲ ಖರ್ಚುಗಳು, ಏನು ಪರ್ಮಿಷನ್ನು ಎಲ್ಲ ಅದರಲ್ಲಿ ಇನ್ಕ್ಲೂಡ್ ಇರುತ್ತೆ. ಇದ್ರ ಬಗ್ಗೆ ಮತ್ತು ಇನ್ನು ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಸಿಬ್ಬಂದಿಯವ್ರನ್ನ ಕೇಳ್ಬೋದು.
ಇವತ್ತು ಭಾಳ ವಿಶೇಷವಾದ ಕಾರ್ಯಕ್ರಮ, ಪ್ರವಾಸಿಗರ ದಿನ ಅಂತ ಅಡಿಗಾಸ್ ಟ್ರಾವೆಲ್ಸು ವ್ಯವಸ್ಥೆ ಮಾಡಿರೋದು ಭಾಳ ಸಂತೋಷ. ನಾನು ಪ್ರವಾಸಿಗರನ್ನ ಕರೆಸಿ ಅವರನ್ನು ಆದರಿಸಿ ಅವ್ರಿಗೊಂದು ಟೀ ಕೊಟ್ಟು ಅವ್ರು ನೋಡ್ಕೊಳ್ತಕ್ಕಂಥ ಈ ಒಂದು ಸಂಸ್ಕೃತಿ ಇದೆಯಲ್ಲ, ಇದು ಎಲ್ಲ ಕಡೆ ಸಿಗೋದಿಲ್ಲ. ಭಾಳ ವಿಶೇಷ ಇದು. ಅಡಿಗ ಅಂತಕ್ಕಂಥ ಅಡಿಗ ಯಾತ್ರೆ ಅಂದರೆ ಅಡಿಗ ಅನ್ನೋ ಪದದಲ್ಲೇ ಸಂಸ್ಕೃತಿ ಸಂಪ್ರದಾಯ ಎಲ್ಲ ಅಡಗಿದೆ. ಹೀಗಿರುವಾಗ ನಾನು ಎಷ್ಟೋ ಸಲ ಹೋಗಿ ಬಂದಿದ್ದೀನಿ. ಇತ್ತೀಚೆಗೆ ನಾವು ಹೋಗಿದ್ದು ಅಂದರೆ ಕಾಶಿ ಮತ್ತು ಅಯೋಧ್ಯೆ ಟೂರು. ಭಾಳ ಒಳ್ಳೆಯ ಟೂರ್ ಅದು. ಅಂದರೆ ಎಷ್ಟು ಚೆನ್ನಾಗಿ ಅವರು ನಮ್ಮ ಗೈಡ್ ಇರ್ತಾರಲ್ಲ, ನಮಗೆಲ್ಲ ಅನುಕೂಲಗಳು ಮಾಡಿಕೊಡ್ತಾರೆ. ಆಮೇಲೆ ನಾನು ಅದಕ್ಕೆ ಮುಂಚೆ ಡಾಕ್ಟರ್ ಜೋಶಿ ಅಂತ ನಮ್ಮ ಸ್ನೇಹಿತರೊಬ್ಬರನ್ನ ಕಳಿಸಿದ್ದೆ, ಅವ್ರ ಫ್ಯಾಮ್ಲಿನ. ಅವ್ರು ಬಂದವ್ರು ಹೇಳಿದ್ರು, ನೀವು ಅಡಿಗಾಸ್ ಟ್ರಾವೆಲ್ಸ್ಗೆ ಅಟ್ಲೀಸ್ಟ್ ಊಟ ಮಾಡೋಕ್ಕಾದರೂ ನೀವು ಹೋಗಬೇಕು, ಅಷ್ಟು ಚೆನ್ನಾಗಿರುತ್ತೆ ಊಟ, ಮಿಸ್ ಮಾಡ್ಕೋಬೇಡಿ ಅಂದರು. ಅದೇ ರೀತಿ ನಾನು ಹೋದ ನನ್ನ ಟ್ರಿಪ್ಪಲ್ಲಿ ಸುಧಾಕರ್ ಅಂತ ಕುಕ್ಕು ಮತ್ತು ಅವನ ಸ್ನೇಹಿತರು ತುಂಬ ಅದ್ಭುತವಾಗಿ ನಮ್ಮ ಮನೆಯಲ್ಲಿ ಮದುವೆ ಮನೆಗಳಲ್ಲಿ ಸಿಗಲ್ಲ ಆ ರೀತಿ ಫುಡ್ಡು, ಟೈಮ್ಗೆ ಸರಿಯಾಗಿ ಅವರು ಕರೆಕ್ಟ್ ಕರೆಕ್ಟಾಗಿ ದರ್ಶನಗಳು ಮಾಡಿಸಿದ್ರು. ನಾನು ಕಾಶಿಗೆ ಹೋದಾಗ ಅಲ್ಲಿ ಪಿತೃಗಳಿಗೆ ಕಾರ್ಯ ಮಾಡೋಕ್ಕೆಲ್ಲ ವ್ಯವಸ್ಥೆಗಳು ಮಾಡಿಕೊಟ್ರು. ಗಯಾದಲ್ಲೂ ಹಾಗೆ ಆಯಿತು. ಆಮೇಲೆ ಗಯಾದಲ್ಲಿ ಅಲ್ಲಿ ವಿಷ್ಣುಪಾದ ಹತ್ರ ಹೋಗಿ ಅಲ್ಲಿ ಬರುವಾಗ ನನ್ನ ತಂಗಿ ಮತ್ತು ಬಾವ ಮಿಸ್ ಆಗ್ಬಿಟ್ರು. ಅಲ್ಲಿ ವಿಪರೀತ ರಶ್ ಇರುತ್ತೆ. ಆಗ ಒನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ, ನಿಮ್ಮ ಸಿಸ್ಟ್ರನ್ನ ಹುಡುಕ್ಕೊಡ್ತೀನಿ ಅಂತ ನಮ್ಮ ಟೂರ್ ಮ್ಯಾನೇಜರು ಪ್ರಶಾ ರಾಜು ಅಂತ ಇರಬೇಕು ಅವ್ರ ಹೆಸರು, ಅವರು ಹುಡುಕಿ ವಾಪಸ್ಸು ತಂದು ಕೊಟ್ಟರು. ಹಾಗೆ ಬಹಳ ಆತ್ಮೀಯವಾಗಿರ್ತಾರೆ. ಮತ್ತು ನಾವು ಪ್ರವಾಸಿಗರ ಜೊತೆಯಲ್ಲಿ ಅವರು ಅವ್ರ ಮನೆಯಲ್ಲಿ ಇದ್ದೀವಿ ಅನ್ನೋ ಅನ್ನೋ ಥರದಲ್ಲಿ ಅನುಭವ ಕೊಡ್ತಕ್ಕಂಥ ಈ ಟ್ರಾವೆಲ್ಲು. ಮತ್ತು ಇದರಲ್ಲಿ ಮತ್ತೊಂದು ವಿಶೇಷ ನಾನು ಗಮನಿಸಿದ್ದು ಅಂದರೆ, ನಮ್ಮ ಬ್ಯಾಚಲ್ಲಿ ಸಾಮಾನ್ಯ ಎಲ್ಲ ಕನ್ನಡಿಗರನ್ನೇ ಹಾಕ್ತಾರೆ, ಕನ್ನಡ ಭಾಷೆ ಗೊತ್ತಿರೋರನ್ನ. ಬೇರೆ ಟ್ರಾವೆಲ್ಸಲ್ಲಿ ನಾವು ಹೋದಾಗ ಏನಾಗುತ್ತೆ, ಬೇರೆ ಬೇರೆ ಭಾಷೆಯವರು ಬ ಬರ್ತಾರೆ, ಕೋಆಪ್ರೇಷನ್ ಇರೋಲ್ಲ, ಮಾತಾಡೋಕ್ಕಾಗಲ್ಲ, ಫ್ರೆಂಡ್ಶಿಪ್ ಇರೋಲ್ಲ, ಅವ್ರ ಫುಡ್ ಹ್ಯಾಬಿಟ್ಸ್ ಬೇರೆ ಇರುತ್ತೆ, ಈ ಥರ ಎಲ್ಲ ಆಗುತ್ತೆ. ಇಲ್ಲ, ಹಂಗೆ ಆಗೋದಿಲ್ಲ ಇದು. ಇದರಲ್ಲಿ ಕನ್ನಡಿಗರು ಬರ್ತಾರೆ, ಟೂರ್ ಮ್ಯಾನೇಜರು ಕನ್ನಡಿಗರೇ ಆಗಿರ್ತಾರೆ, ಮತ್ತು ಡೊಮೆಸ್ಟಿಕ್ ಆದರೆ ಅಂತಲೂ ನಮ್ಮದೇ ಫುಡ್ ಸಿಗುತ್ತೆ. ಈವನ್ ಇಂಟರ್ನ್ಯಾಷನಲ್ ನಾವು ಹೋದಾಗಲೂ ಕೂಡ ನಾನು ಗಮನಿಸಿದಾಗೆ ಅಲ್ಲಿ ಎಲ್ಲಿ ನಮ್ಮ ಇಂಡಿಯನ್ ರೆಸ್ಟೋರೆಂಟ್ಸ್ ಇರುತ್ತೆ, ಶರವಣ ಆಗ್ಬೋದು ಅಥವಾ ಬೇರೆ ಪಾಕಶಾಲ ಆಗ್ಬೋದು, ಸೊ ಅಲ್ಲಿಗೆ ಕರ್ಕೊಂಡೋಗಿ ನಿಮಗೆ ಊಟ ಹಾಕಿಸ್ತಾರೆ. ಆಮೇಲೆ ಒಂಥರ ಹೋಮ್ಲಿ ಆಗಿರುತ್ತೆ ಈ ಟೂರು. ನಾನು ಭಾಳ ಎಂಜಾಯ್ ಮಾಡಿದ್ದೀನಿ. ಏನು ಮೂವತ್ತು ವರ್ಷಗಳ ಸಾಧನೆ ಅಂದರೆ ಸಾಮಾನ್ಯ ಅಲ್ಲ ಇದು. ವರ್ಷದಿಂದ ವರ್ಷಕ್ಕೆ ಅಡಿಗಾಸ್ ಯಾತ್ರೆ ಬೆಳೀತಾ ಇದೆ. ಇದು ಮೂವತ್ತೊಂದನೇ ವರ್ಷ. ಅವರಿಗೆ ಶುಭವಾಗಲಿ ಅಂತ ನಾನು ಕೋರ್ತಾ ಇದ್ದೀನಿ. ನಮಸ್ಕಾರ.
ಇವತ್ತು ಸಂಸ್ಥಾಪಕರೊಬ್ಬರು, ಇನ್ನೊಬ್ಬರು ಅದ್ಭುತವಾದ ವಾಗ್ಮಿಗಳು. ಇವ್ರ ಜೊತೆ ಅವ್ರು ಹೇಳಿದ್ರು ನಮ್ಮ ಕಸ್ಟಮರ್ ಕೂಡ ಅಂತ. ಹೌದು, ಹೆಮ್ಮೆಯ ಕಸ್ಟಮರ್ ಅಂತ ಹೇಳ್ಕೊಳ್ಳೋಕೆ ಸಂತೋಷ ಆಗುತ್ತೆ.
ಒಂದು ವಿಶೇಷ ಅನುಭವ ಸರ್ ಹೇಳಿದ್ರ ಜೊತೆಗೆ ಆ್ಯಡ್ ಮಾಡೋಕ್ಕೇನು ಇಷ್ಟಪಡ್ತೀನಿ ಅಂತಂದರೆ, ಮಹೇಶ್ ಅಡಿಗಾಸ್, ನಾನು ಅಡಿಗಾಸ್ ಟೂರ್ ಅದ್ರಲ್ಲಿ ನಮಗೆ ಕೋಆರ್ಡಿನೇಟ್ ಮಾಡೋದು ಮಹೇಶ್ ಅವರು. ಇವ್ರು ಹೇಳಿದ್ರು ನಾವು ಸತ್ಯವನ್ನೇ ಹೇಳ್ತೀವಿ ಅಂತ. ಖಂಡಿತ ನಂಗೆ ಇಡೀ ಮಾತುಕತೆಯಲ್ಲಿ ನನಗೆ he was very cool. ಯಾಕಂದ್ರೆ ಕೆಲವು ಕಡೆ ಏನಾರು ಒಂದು ಕಂಪ್ನಿ ಇದ್ದರೆ ಇನ್ನೆಲ್ಲಿ ಕಸ್ಟಮರ್ ಬಿಟ್ಟೋಗ್ಬಿಡ್ತಾರೋ ಅಂತ ಸ್ವಲ್ಪ ಓವರ್ ಎಕ್ಸೈಟೆಡ್ ಆಗಿ ಮಾಡೋದು ನೋಡಿ ನಾನು ಆ ಮಾತಲ್ಲಿ ಗೊತ್ತಾಗುತ್ತೆ, ಇಷ್ಟೊಂದು ಓವರ್ ರಿಯಾಕ್ಟ್ ಮಾಡ್ತೀನಿ ಅಂದ್ರೆ ಏನೋ ಮಿಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇಲ್ಲ, ಅದಿಲ್ಲ, ಒಂಥರ ಸಾತ್ವಿಕವಾದ ಪ್ರವೃತ್ತಿ ಇದಿದೆ ಸರ್, ಹಿಂಗಿದೆ, ವೆರಿ ಕ್ಲಿಯರ್ ಕಟ್. ಆ್ಯಂಡ್ ಅವರ ಆರ್ಗನೈಸೇಷನ್ ಆಗಲಿ, ಅಲ್ಲಿಯ ಒಂದು ನಮ್ಮನ್ನು ಕರ್ಕೊಂಡೋಗೋ ರೀತಿ ಆಗಲಿ, ಕೋಆರ್ಡಿನೇಷನ್ ಆಗಲಿ ಅದ್ಭುತವಾಗಿರುತ್ತೆ. Timely maintained, one of the standards. ಇವತ್ತಿಗೆ ಅವ್ರಿಗೆ ಬಂದಿರೋ ಅವಾರ್ಡ್ಸ್ ಎಲ್ಲವೂ ಖಂಡಿತ ಅವರ ಶ್ರಮ, ಅವರ ಇಡೀ ಸಿಬ್ಬಂದಿ ವರ್ಗ ಏನಿದೆ ಅವರೆಲ್ಲರ ಒಂದು ಸತ್ವಯುತವಾದ ಪ್ರಯತ್ನ ಅಂತಲೇ ಹೇಳಬೇಕು. ತುಂಬ ಖುಷಿ ಇದೆ. ನಾನು ಮತ್ತು ನಮ್ಮ ತಂದೆ ರಾಮಾಯಣ ಟ್ರಯಲ್ಸ್ ಶ್ರೀಲಂಕಾಗೆ ಹೋಗಿದ್ದಿದ್ದು. ರಾಮಾಯಣದಂಥ ಜಾಗಗಳು, ಅಶೋಕ್ ವಾಟಿಕ ಇರ್ಬೋದು, ಪ್ರತಿಯೊಂದು ನೋಡ್ಕೊಂಬರ್ಲಿಕ್ಕಾಗಿ. ಸೊ ಅದನ್ನಷ್ಟೇ ಧಾರ್ಮಿಕವಾಗೂ ಇತ್ತು, ಸಾಂಸ್ಕೃತಿಕವಾಗಿತ್ತು ಟೂರ್ ಕೂಡ. ವೆರಿ ರೇರ್ ಒಂದು ಟೂರಿಂಗ್ ಏಜೆನ್ಸಿ ಇಷ್ಟು ಒಂದು ಮೌಲ್ಯಗಳನ್ನ ಇಟ್ಕೊಂಡು ಕೆಲಸ ಮಾಡುವಂಥದ್ದು ನೋಡೋದು ನಾವು ವೆರಿ ರೇರ್. ತುಂಬ ಸಂತೋಷ ಆಗುತ್ತೆ, ಹೆಮ್ಮೆ ಆಗುತ್ತೆ. ನಮ್ಮ ಕರ್ನಾಟಕದ ಅಡಿಗಾಸ್ ಯಾತ್ರ ಭಾರತದಲ್ಲೆಡೆ, ಭಾರತ ಅಲ್ಲದೆ ವಿಶ್ವದೆಲ್ಲೆಡೆ ಇದೇ ರೀತಿ ಅದ್ಭುತವಾದ ಹೆಸರು ಮಾಡಲಿ. ಎಲ್ಲ ಸಿಬ್ಬಂದಿ ವರ್ಗಗಳಿಗೆ, ಸಂಸ್ಥಾಪಕರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.